ಭಾರತ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಅವರು ಸಂಸತ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ಅವಹೇಳನಕಾರಿ ಮಾತನ್ನು ಹೇಳಿರೋದ್ರಿಂದ ಅದನ್ನ ಪ್ರತಿಭಟಿಸಿ ನಾವಿಲ್ಲಿ ಎಲ್ಲರೂ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಆಗಿದೆ. ಇವತ್ತು ಬೆಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದ್ದಂಗೆ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತ ನೀವು ಹೇಳಕ್ ಬದಲಾಗಿ ಅಷ್ಟು ಬಾರಿ ನೀವು ಜೈ ಶ್ರೀರಾಮ್ ಅಂದ್ರೆ ಏಳೇಳು ಜನ್ಮಕ್ಕೂ ಆಗೋಷ್ಟು ಪುಣ್ಯ ಸಿಗ್ತಾ ಇತ್ತು ಅಂತ ಹೇಳಿದ್ದಾರೆ. ಈ ಮನುಷ್ಯನಿಗೆ ಸಿಂಪಲ್ ಆಗಿರೋ ವಿಷಯ ಗೊತ್ತಾಗಬೇಕಾದಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹಿತ ಯಾವ ಶ್ರೀರಾಮನಿಗೂ ಕಮ್ಮಿ ಇಲ್ದಿರ್ತಕ್ಕಂಥ ದೇವರಾಗಿದ್ದಾರೆ. ಶ್ರೀರಾಮನಿಂದ ಯಾರು ಮುಕ್ತಿ ಸಿಗ್ತಾವ, ಮೋಕ್ಷ ಸಿಗ್ತಾವ ಗೊತ್ತಿಲ್ಲ. ಆದ್ರೆ ಭಾರತ ದೇಶದಲ್ಲಿ 85% ಜನರಿಗೆ ಮುಕ್ತಿ, ಮೋಕ್ಷ, ಸಂರಕ್ಷಣೆ, ಹಕ್ಕು, ಅಧಿಕಾರ ಎಲ್ಲವೂ ಸಿಕ್ಕಿದೆ. ಹಂಗಾಗಿ ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಮೋದಿ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಇವರು ಗೃಹ ಮಂತ್ರಿ ಆಗಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ದ್ರೌಪದಿ ಮುರ್ಮು, ಮಾನ್ಯ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಆಗಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಹಾಗೆ ಹಿಂದೆ ಕೇರಳ ಏನಾಗಿದ್ರು, ರಾಮನಾಥ್ ಕೋವಿಂದ್ ಆಗಿದ್ರು, ಅಷ್ಟೇ ಯಾಕೆ ಕರ್ನಾಟಕ ಸಿದ್ದರಾಮಯ್ಯನವರು ಸಹಿತ ಮುಖ್ಯಮಂತ್ರಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಸಂವಿಧಾನನೇ ಕಾರಣ. ಅದಿಲ್ಲದೆ ಹೋಗಿದ್ರೆ ಈಗ ಮುಖ್ಯಮಂತ್ರಿ ಅವರೇ ಒಪ್ಕೊಂಡಿದಾರಲ್ಲ, ಮೋದಿ ಅವರು ಇನ್ನೂ ರೈಲ್ವೆ ಸ್ಟೇಷನ್ ಚಾಯ್ ಮಾಡ್ಕೊಂಡಿರ್ಬೇಕಾಗಿತ್ತು, ಮೋದಿ ಅವರು ಗುಜರಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ಕೊಂಡಿರ್ಬೇಕಾಗಿತ್ತು, ಸಿದ್ದರಾಮಯ್ಯನವರು ಯಾರೋ ಗೌಡ್ರ ಮನೆಯಲ್ಲಿ ಜೀತ ಮಾಡ್ಕೊಂಡು ಅಥವಾ ಕುರಿ ಕಾಯ್ಕೊಂಡು ಇರ್ಬೇಕಾಗಿತ್ತು, ಅಥವಾ ಜೆಂಡಾ ಗ್ರೂಪ್ ಬರ್ತಾರ ಊರೂರು ತಿರುಗಬೇಕಾಗಿತ್ತು. ಹಾಗೆ ನಾವುಗಳು ಅಷ್ಟೇ ಯಾವ್ದೋ ಗೌಡ್ರ ಮನೆಯಲ್ಲಿ ತಲೆ ಮೇಲೆ ಸಗಣಿ ಹೊತ್ಕೊಂಡು ಜೀತ ಮಾಡ್ಕೊಂಡು ಇರ್ಬೇಕಾಗಿತ್ತು. ಇದೆಲ್ಲ ಒಂದು ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ಅಂಬೇಡ್ಕರ್ ಇಂದ. ತೋರಿಸಿ ಯಾವ ದೇವರು ನಮ್ಗೆ ಇಂಥ ಒಂದು ಮುಕ್ತಿಯನ್ನ ಕೊಟ್ಟಿದ್ದಾರೆ. ನಮ್ ತಾತ ಮುತ್ತಾತ ಎಲ್ಲ ತಿರುಪತಿ, ಧರ್ಮಸ್ಥಳ, ಅಯ್ಯಪ್ಪನ್ಗೆಲ್ಲ ಹೋಗ್ತಾನೆ ಇದ್ದಾರೆ, ಅಲ್ಲಿ ಇನ್ನೂ ಜೀತ ಮಾಡ್ಕೊಂಡೇ ಇದ್ದಾರೆ, ಇನ್ನೂ ತ್ಯಾಪ ಕೆಲಸಗಳೇ ಮಾಡ್ಕೊಂಡಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿ ಇವತ್ತು ನಾವೆಲ್ಲ ಇಲ್ಲಿ ಸೂಟು ಬೂಟು ಹಾಕೊಂಡು ಲಾಯರ್ಗಳಾಗಿ, ಇಂಜಿನಿಯರ್ಸ್ ಆಗಿ, ಡಾಕ್ಟರ್ಸ್ ಆಗಿ, IAS ಆಗಿ, IPS ಆಗಿ, ಯಾಕೆ ರಾಷ್ಟ್ರಪತಿ ತನಕ ಆಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಕಾರಣ. ಹಂಗಾಗಿ ನೀವು ಯಾವ್ಯಾವ ದೇವ್ರುಗಳೆಲ್ಲ ಮುಗಿತೀರಾ, ಆ ಎಲ್ಲಾ ದೇವರುಗಳಂತ ಸೂಪರ್ ಗಾಡ್ ಯಾರ ಇದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ಈ ಸಣ್ಣ ವಿಚಾರ ಆ ಮನುಷ್ಯನ್ ಗೊತ್ತಾಗದೆ ಹೋಯ್ತು. ಯಾಕಂದ್ರೆ ಕಾಂಗ್ರೆಸ್ ಅವ್ರನ್ನ ಹೆಂಗಾದ್ರೂ ಕಾಲ ಎಳಿಬೇಕಂತ ಮಾತಾಡ್ತಾ ಮಾತಾಡ್ತಾ ಈ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಬಳಸ್ತೇನೆ. ಇದು ಈ ಸಂವಿಧಾನ ಶಿಲ್ಪಿಗೆ ಸಂಸತ್ತಿನಲ್ಲಿ ಮಾಡ್ತಾನೆ ದೊಡ್ಡ ಅವಮಾನ ಅಂತ ಯಾಕೆ ಗೊತ್ತಾಗ್ಲಿಲ್ಲ ಅಂದ್ರೆ ಜಾತಿಯ ದಿಮಾಕ್ ಅದು. ಹಳ್ಳಿಗಳಲ್ಲಿ ಎಲ್ಲ ಬಡವ್ರನ್ನ ಹಂಗ್ ಮಾತಾಡಿ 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 ಅಭ್ಯಾಸ ಆಗ್ಬಿಟ್ಟು ನಾನು ಸಂಸತ್ತಲ್ಲಿ ಇದ್ದೀನಿ ಅಂದ್ರೆ ಮರ್ತೋಗ್ಬಿಟ್ಟಿದ್ದಾನೆ ಮನುಷ್ಯ. ಮರ್ತೋಗ್ಬಿಟ್ಟು ಆ ಜಾತಿ ಬುದ್ಧಿ ಹೊರಗಡೆ ಬಂದ್ಬಿಟ್ಟಿದೆ. ಇದೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳ ಗೌರವ ಆಯ್ತು ಮೊದಲಿಂದಾನು, ಈಗ ಹೊಸದಾಗಿ ಹೇಳಿದ್ದೇನಂತೇನಲ್ಲ, ಅದು ಅವ್ರ ಒಳಗಡೆ ಇರ್ತಕ್ಕಂಥ ದ್ವೇಷ ಇವತ್ತು ಹೊರಗಡೆ ಬಂದಿದೆ. ಯಾಕಂದ್ರೆ ಅವರ ಪೂರ್ವಿಕರು ಎಲ್ಲರೂ RSS ನ ಮಹಾನ್ ಮಹಾನ್ ನಾಯಕರೆಲ್ಲರೂ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾರು ಸಪೋರ್ಟ್ ಮಾಡಬಾರ್ದು, ಇವರು ಸಪೋರ್ಟ್ ಮಾಡಿದ್ರೆ ಹಾವಿಗೆ ಹಾಲದಂಗೆ ಅಂತ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷ್ ಏಜೆಂಟ್ ಅಂತ ಕರೆದಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಭಾರತ ದೇಶದ ದ್ರೋಹಿ ಅಂತ ಕರೆದಿದ್ದಾರೆ. ಬರೀ ಅವ್ರು ಮಾತ್ರ ಅಲ್ಲ, ಕಾಂಗ್ರೆಸ್ ಅವರು ಅದ್ರಲ್ಲಿ ಏನು ಕಮ್ಮಿ ಇಲ್ಲ.
ಮೋದಿ ಅವರು ಹೇಳ್ದಂಗೆ ಸಂವಿಧಾನ ವಿರುದ್ಧವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಕಾಂಗ್ರೆಸ್ ಸರ್ಕಾರದವರು ಬಾಬಾ ಸಾಹೇಬ್ ಬದುಕಿದ್ದಾಗ ಕೊಡಬಾರದು ಹಿಂಸೆ ಕೊಟ್ಟಿದ್ದಾರೆ, ಸಂವಿಧಾನ ಸಭೆಗೆ ಬರೋದು ತಡೆದಿದ್ದಾರೆ. ಬಂದ ಮೇಲೂ ಸಹಿತ ಅವ್ರನ್ನ ಸೋಲ್ಸಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಪಿತೂರಿಗಳು ಮಾಡಿದ್ದಾರೆ. ಬ್ರಿಟಿಷ್ ಇದ್ರು, ಆ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಭೆಗೆ ಬಂದ್ರು, ಸಂವಿಧಾನ ಬರೆದ್ರು. ಒಂದ್ ವೇಳೆ ಬ್ರಿಟಿಷ್ ಇಲ್ದೆ ಹೋಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಭೆ ಅಲ್ಲ, ಸ್ಕೂಲ್ಗೂ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಹಂಗನ್ ಮಾತ್ರಕ್ಕೆ ಇವ್ರು ಹೇಳಿದ್ದೆಲ್ಲ ಕರೆ ಇದೆ, ಇವರೆಲ್ಲರೂ ಸಂವಿಧಾನ ಪ್ರಿಯರಿದ್ದಾರೆ ಬಿಜೆಪಿ ಅಂತ ಹೇಳಕ್ಕಾಗಲ್ಲ. ಇದೇ ಬಿಜೆಪಿ ಸರ್ಕಾರ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದಾಗ.